ಇದು ನಾನು ಹೇಳೋ ಅವಶ್ಯಕತೆ ಇರಲಿಲ್ಲ ಇಲ್ಲಿ, ಆದರೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಅದೊಂದು ಉದಾಹರಣೆ. ಆ ಒಂದು ಪ್ರಾಣ ಒಳಗಡೆ ಹಂಗೆ ಇರುತ್ತೆ ಆ ಬ್ರಹ್ಮನಾಡಿ. ನಾನು ಕೂತ್ಕೊಂಡು ಮಾಡ್ತಾ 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 ಒಂದು ಸ್ವಲ್ಪ ಹೊತ್ತಿಗೆ ಅದು ಕಣ್ ತೆಗೆಯುತ್ತೆ, ಹಾ ಹೂ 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 ಅನ್ನುತ್ತೆ, ನಮ್ಗೇನ್ ಬೇಕೋ ತಗೋಬೋದು ಅಂತ ನಾವ್ ಅನ್ಕೊಂಡ್ರೆ ಆಕ್ಚುಲಿ ಅದು ನಿಜವಾಗ್ಲೂ ಮನುಷ್ಯ ಬದುಕ್ಬಿಟ್ಟೆ. ನಮ್ಮ ಬ್ರಹ್ಮರಂಧ್ರದ ಒಳಗಡೆ ಇರುವಂತ ಪ್ರಾಣವಾಯು ಕೂಡ ಕೆಲಸ ಮಾಡ್ತಾನೆ ಇರುತ್ತೆ ಬದುಕಿರೋವರೆಗೂ.
ಹ್ಮ್.
ದಕ್ಷಿಣಕ್ಕೆ ತಲೆ ಹಾಕಿ ಮಲಗೋದ್ರಿಂದ ನಮಗೆ ಏನು ಲಾಭ ಆಗತ್ತೆ, ಇದನ್ನ ಸೈಂಟಿಫಿಕ್ ಆಗಿ ನಾವು ಅರ್ಥ ಮಾಡ್ಕೊಳ್ಳೋದಾದ್ರೆ, ನಾರ್ತ್ ಪೋಲಿಂದ ಮತ್ತೆ ಈಸ್ಟ್ ಪೋಲಿಂದ, ನಾರ್ತ್ ಪೋಲಿಂದ ಹಂಡ್ರೆಡ್ ಪರ್ಸೆಂಟ್, ಈಸ್ಟ್ ಪೋಲಿಂದ ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಮ್ಯಾಗ್ನೆಟಿಕ್ ಎನರ್ಜಿ ರೇಸ್ ಫ್ಲೋ ಆಗ್ತಾ ಇರ್ತವೆ. ಈ ಫ್ಲೋ ನಮ್ಮ ಬ್ರೈನ್, ನಮ್ಮ ಏನು ಈ ತಲೆಯಲ್ಲಿ ಒಂದು ಬ್ರಹ್ಮ ರಂಧ್ರ ಇದೆ, ಒಂದು ಕೂದಲಿಗಿಂತ ಅತಿ ಸಣ್ಣದಾದ ಒಂದು ರಂಧ್ರ ಇರುತ್ತೆ, ಅದನ್ನೇ ನಾವು ಬ್ರಹ್ಮನಾಡಿ ಅಂತ ಕರಿತೀವಿ.
ಹ್ಮ್.
ಅದು ಅದರೊಳಗಡೆ ಮಹಾವಿಷ್ಣುವಿನ ಪ್ರಾಣವಾಯು ಓಡ್ತಾ ಓಡಾಡ್ತಾ ಇರುತ್ತೆ.
ಹ್ಮ್ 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 ಮಹಾವಿಷ್ಣುವಿನ.
ಹೌದು, ಪ್ರಾಣವಾಯು ಮಹಾವಿಷ್ಣು ನಡ್ಸೋನಲ್ವಾ ನಮ್ಮನ್ನ, ಮಹಾವಿಷ್ಣುವಿನ ಪ್ರಾಣವಾಯು ಓಡ್ತಾ ಇರುತ್ತೆ.
ಹ್ಮ್ ಹ್ಮ್
ಈ ಪ್ರಾಣವಾಯು ಒಂದು ಲೆಕ್ಕಾಚಾರಕ್ಕೆ ಸ್ಟ್ರೆಂತ್ ಇರುತ್ತೆ. ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದ್ರಾಗ ಹಾರ್ಟ್ ನಿಂತೋದ್ರೆ ಅಥವಾ ಶರೀರದ ಯಾವ್ದಾದ್ರು ಭಾಗಗಳು ತುಂಡಾಗ್ಬಿಟ್ರೆ, ಕೆಲವೊಂದಷ್ಟು ರಕ್ತ ಎಲ್ಲ ಆಚೆ ಹೋದ್ಮೇಲೆ ಆ ಶರೀರ ಇನ್ನೂ ಬದುಕಿರುತ್ತೆ.
ಹ್ಮ್ ಹ್ಮ್
ರಕ್ತನೇ ಇಲ್ಲ ಶರೀರದಲ್ಲಿ, ಆದ್ರೂ ಇನ್ನೂ ಬದುಕಿರುತ್ತೆ. ನಮ್ಮ ತಂತ್ರಶಾಸ್ತ್ರದಲ್ಲಿ ಕೆಲವೊಂದು ಸಲ ಸಾಧನೆ ಮಾಡಬೇಕಾದ್ರೆ, ನನ್ನ ಜೀವನದಲ್ಲಿ ಒಂದು ಇಪ್ಪತ್ತು ವರ್ಷದ ಹಿಂದೆ ಒಂದು ಸಾಧನೆ ಮಾಡ್ತಾ ಇದ್ದೀನಿ, ಶವದ ಮೇಲೆ ಕೂತ್ಕೊಂಡು ಮಾಡ್ತಾ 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 ಅದು ಅದು ಯಾಕೆ ಗೊತ್ತಿಲ್ಲ, ವಯಸ್ಸು ವಯಸ್ಸಲ್ಲಿದ್ದಂಥ ಒಂದು ಶವ ಅದು ಯಾಕೆ ಅಷ್ಟು ಬೇಗ ತಗೊಂಬಂದ್ಬಿಟ್ರು ಅಂತ ಗೊತ್ತಿಲ್ಲ, ಯಾಕೆ ನಮಗೆ ದಾನ ಮಾಡಿದ್ರು ಅಂತ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ನಾವು ತಗೊಂಡು ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ನಮ್ಗೆ ಅದು ಶವ ಸಿಕ್ಕಿರೋದು ನಮಗೆ ಗೊತ್ತಿಲ್ಲ ಆ ವಿಚಾರ.
ಹ್ಮ್ ಹ್ಮ್
ಶವ ತುಂಬ ಫ್ರೆಶ್ ಆಗಿತ್ತು. ಕೂತ್ಕೊಂಡು ಸಾಧನೆ ಮಾಡ್ತಾ ಇದ್ರೆ ಅದು ಬದುಕ್ಬಿಡ್ತು ಬದುಕ್ಬಿಡ್ತು ಅದು. ಅಂದ್ರೆ ಮನುಷ್ಯ ಮತ್ತೆ ಅವನು ಏನಿದ್ದ ಮತ್ತೆ ಅವನ ಜೀವ ಬಂದ್ಬಿಡ್ತು.
ಹ್ಮ್ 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 ಜೀವ ಬಂತು. ಹ್ಮ್ ಹ್ಮ್ ಹ್ಮ್.
ಇದು ನಾನು ಹೇಳೋ ಅವಶ್ಯಕತೆ ಇರಲಿಲ್ಲ ಇಲ್ಲಿ, ಆದರೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಅದೊಂದು ಉದಾಹರಣೆ. ಆ ಒಂದು ಪ್ರಾಣ ಒಳಗಡೆ ಹಂಗೆ ಇರುತ್ತೆ ಆ ಬ್ರಹ್ಮನಾಡಿ.
ನಮಸ್ಕಾರ ಗುರುಗಳ, ನಮ್ಮ ಹೆಸರು ರಣೇಂದ್ರ ದುರ್ಗಪ್ಪ ಅಂತೇಳಿ, ರಾಣೇಂದ್ರ ತಾಲೂಕು ರೀ ನಮ್ಮದು.
ದುರ್ಗಪ್ಪ ಅವ್ರಿಗೆ ಎಷ್ಟು ವಯಸ್ಸು?
ಈಗ ಐವತ್ತು ವರ್ಷ ರೀ.
ಐವತ್ತು ವರ್ಷ. ಏನ್ ವಿಷಯ
ಈ ಮನೆ ಬಗ್ಗೆ ಅಥವಾ ಮಗ ಬಗ್ಗೆ ಕೇಳ್ಬೇಕಾಗಿತ್ತು ರೀ. ಮಗ ಮೊನ್ನೆ ಸ್ವಲ್ಪ ಕಾಲೇಜ್ನಾಗ ಎಡವಟ್ಟು ಮಾಡ್ಕೊಂಡು ಕಾಲೇಜ್ ಬಿಟ್ಟಾಡ್ರಿ. ಮನ್ಯಾಗ ಅಲ್ಲಿಂದ ಭಾರಿ ಕಾಡಕತ್ಬಿಟ್ಟತ್ರಿ ಮನ್ಯಾಗ.
ಅರ್ಥ ಆಯ್ತಾ?
ಹಾಂ, ಬಂದ್ರೆ ಸಿಗ್ತೀರಿ ನೀವು.
ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ.
ಒಳ್ಳೇದಾಗ್ಲಿ.
ದೂರವಾಣಿ ಸಂಖ್ಯೆ ಬರ್ತಾ ಇದೆ, ಗುರುಗಳನ್ನ ನೇರವಾಗಿ ಬಂದು ಭೇಟಿಯಾಗಿ ಖಂಡಿತ ನಿಮ್ಮ ಸಮಸ್ಯೆ ಏನಿದೆ ಅನ್ನೋದನ್ನ ನಿಖರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇದರಿಂದ ಹೊರಗಡೆ ಬರುವಂಥ ಒಂದು ಮಾರ್ಗದರ್ಶನದ ಬಗ್ಗೆ ಕೂಡ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಿರ್ಲಕ್ಷ್ಯ ಮಾಡೋದಕ್ಕೆ ಹೋಗ್ಬೇಡಿ. ಆದಷ್ಟು ಬೇಗ ಈ ಸಮಸ್ಯೆಯಿಂದ ಹೊರಗಡೆ ಬಂದು ನೆಮ್ಮದಿಯ ಜೀವನವನ್ನ ನಿಮ್ಮದಾಗಿಸ್ಕೊಳ್ಳಿ. ಗುರುಗಳೇ, ದೇಹಕ್ಕೆ ಜೀವ ಬಂತು ಅಂತ ಹೇಳಿದ್ರಿ.
ಆ ಒಂದು ಹೌದು, ಆ ಒಂದು ಶವ ಏನು ಮತ್ತೆ ಬದುಕಿ ಎದ್ದು ಬಂತು. ಏನಾಗಿತ್ತು, ಅಲ್ಲೊಂದು ಸಣ್ಣ ಬ್ಲಾಕೇಜ್ ಆಗಿತ್ತಷ್ಟೆ. ಅದು ಆ ಬ್ಲಾಕೇಜ್ ಇಂದ ಹಾರ್ಟ್ ನಿಂತೋಗಿತ್ತು. ಸೊ ಹಾರ್ಟ್ ನಿಂತೋದ್ಮೇಲೆ ತಣ್ಣಗಾಗೋಗುತ್ತೆ ಬಾಡಿ ನಾರ್ಮಲ್ ಆಗಿ. ಮೆಡಿಕಲ್ ಮೆಡಿಕಲಿ ಇದು ಚಾಲೆಂಜಿಂಗ್ ವಿಚಾರ, ಆಯ್ತಾ? ಆದ್ರೆ ಆ ಒಂದು ಶರೀರದಲ್ಲಿ ಎಂಥ ಕಾಯಿಲೆನೂ ಇರಲಿಲ್ಲ, ಎಂಥ ಕಾಯಿಲೆನೂ ಇರಲಿಲ್ಲ. ಅಲ್ಲೆಲ್ಲೋ ಏರ್ ಗ್ಯಾಪ್ ಅಥವಾ ಏನೋ ಅಂತಾರೆ, ಅದನ್ನ ನನಗೆ ಟೆಕ್ನಿಕಲ್ ಆಗಿ ಸರಿಯಾಗಿ ಗೊತ್ತಿಲ್ಲ. ಆ ಥರ ಏನೋ ಆಗಿ ಅದೇ ನಾವು ಶವ ಸಾಧನೆ ಮಾಡ್ಬೇಕಾದ್ರೆ ಏನ್ ಮಾಡ್ತೀವಿ, ಶವದ ಮೇಲೆ ಕುತ್ಕೋತೀವಿ, ಹೊಟ್ಟೆ ಹಾಗೂ ಎದೆ ಭಾಗದ ಮೇಲೆ ಕುತ್ಕೋತೀವಿ ನಾವು. ನಾನ್ ಸ್ವಲ್ಪ ತೂಕ ಇದ್ದೀನಲ್ವಾ, ನೂರ್ ಕೆಜಿ ಇದ್ದೀನಿ ನಾನು. ನಾನು ಕುತ್ಕೊಂಡು ಮಾಡ್ತಾ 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 ಒಂದ್ ಸ್ವಲ್ಪ ಹೊತ್ತಿಗೆ ಅದು ಕಣ್ ತೆಗೆಯುತ್ತೆ, ಹಾ ಹೂ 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 ಅನ್ನುತ್ತೆ. ನಾವೇ ನಾನೇನ್ ಅನ್ಕೊಂಡೆ, ನನ್ನ ಜೊತೆಲಿರೋರು ಏನ್ ಅನ್ಕೊಂಡ್ರು, ಓಹೋ ಸಿದ್ಧಿ ಆಗಿದೆ, ಸಿದ್ಧಿ ಆಗೋಗಿದೆ ಗುರುಗಳಿಗೆ, ಬೇಗ ಸಿದ್ಧಿ ಆಗೋಯ್ತು, ಹ್ಮ್ ಶವ ಮಾತಾಡ್ತಿದೆ, ನಮ್ಗೇನ್ ಬೇಕು ತಗೋಬೋದು ಅಂತ ನಾವ್ ಅನ್ಕೊಂಡ್ರೆ ಆಕ್ಚುಲಿ ಅದು ನಿಜವಾಗ್ಲೂ ಮನುಷ್ಯ ಬದುಕ್ಬಿಟ್ಟೆ ಬದುಕ್ಬಿಟ್ಟಿದ್ದಿತ್ತು. ಹಾಗೆ ನಮ್ಮ ಶರೀರದ ಒಂದು ಏನು ಗುಂಡಿಗೆ ಇದೆ, ಅದು ಹೆಂಗೆ ಒಡ್ಕೋತಾನೆ ಇರುತ್ತೋ ಸೈಂಟಿಫಿಕ್ ಆಗಿ, ನಮ್ಮ ಬ್ರಹ್ಮರಂಧ್ರದ ಒಳಗಡೆ ಇರುವಂತ ಪ್ರಾಣವಾಯು ಕೂಡ ಕೆಲಸ ಮಾಡ್ತಾನೆ ಇರುತ್ತೆ ಬದುಕಿರೋವರೆಗೂ.
ಹ್ಮ್ ಹ್ಮ್ ಹ್ಮ್.